ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ನಾವು 365 ಬತ್ತಿಗಳ ದೀಪಗಳನ್ನು ಹಚ್ತೀವಿ. ಅದು ಯಾಕೆ ಹಚ್ಚಬೇಕು ಮತ್ತು ಹೇಗೆ ಹಚ್ಚಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಾಗಲೇ ನಾನು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸ್ನಾನ ಹೇಗೆ ಮಾಡಬೇಕು, ದೀಪ ಹೇಗೆ ಹಚ್ಚಬೇಕು, ಏನು ದಾನ ಕೊಡಬೇಕು ಅನ್ನೋದನ್ನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿ. ಈ ಕಾರ್ತಿಕ ಮಾಸ ಮುಗಿಯೋವರೆಗೂ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆಗಿಲ್ಲ ಅಂದರೆ ಯಾವಾಗಾದರೂ ಒಂದು ದಿನ ಆಗಲಿ ಅಥವಾ 3 ದಿನ, 5 ದಿನ, 9 ದಿನ ದೀಪಗಳನ್ನು ಹಚ್ಚಿ. ಈಗ ಹೇಗಾಗಿದೆ ಅಂದರೆ ನಾವು ಸೂಕ್ಷ್ಮದಲ್ಲಿ ಮೋಕ್ಷವನ್ನು ಕಾಣುವಂಥದ್ದಾಗಿದೆ. ಯಾಕಂದರೆ ಫಾಸ್ಟ್ ಜನ್ರೇಷನ್ ಆಗಿಬಿಟ್ಟಿದೆ, ಯಾರಿಗೂ ಟೈಮೇ ಇರೋದಿಲ್ಲ. ಹಾಗಾಗಿ ಒಂದು ತಿಂಗಳು ನಮಗೆ ಮಾಡೋಕೆ ಆಗಿಲ್ಲ ಅಂದರೂ ಕೂಡ ಈ 365 ಬತ್ತಿ ದೀಪಗಳನ್ನು ಹಚ್ಚೋದ್ರಿಂದ ಒಂದು ವರ್ಷ ಹಚ್ಚಿದ ಫಲ ಸಿಕ್ಕತ್ತೆ ಅಂತ ಕೂಡ ಹೇಳ್ತಾರೆ. ಕಾರ್ತಿಕ ಮಾಸ ಒಂದು ತಿಂಗಳು ಹಚ್ಚೋರು ಕೂಡ 365 ಬತ್ತಿ ದೀಪನ ಹಚ್ಬೋದು. ಯಾಕೆ ಹಚ್ಚಬೇಕು ಅಂತಂದ್ರೆ, ಅವಾಗೆಲ್ಲ ನಾವು ಮನೆಯಲ್ಲೇ ಇರ್ತಾ ಇದ್ವಿ. ಡೈಲಿ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ದೀಪನ ಹಚ್ತಾ ಇದ್ವಿ. ಬೆಳಗ್ಗೆ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿದ್ರೆ, ಸಾಯಂಕಾಲ ಬರೀ ಸಂಜೆ ಹೊಸ್ತಿಲ್ ಪೂಜೆ ಮಾಡಿ ದೀಪನ ಹಚ್ತಿದ್ವಿ. ಈಗ ಹೇಗಾಗಿದೆ, ಆಲ್ಮೋಸ್ಟ್ 90% ಜನ ಎಲ್ಲರೂ ಜಾಬ್, ಬಿಸ್ನೆಸ್ ಏನೋ ಒಂದು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಅವರಿಗೆ ಟೈಮ್ ಸಿಗೋದಿಲ್ಲ. ಅಂಥವರು ಹಬ್ಬಗಳಲ್ಲಿ, ವಿಶೇಷ ದಿನಗಳಲ್ಲಿ ಮಾತ್ರ ಪೂಜೆನ ಮಾಡಿ ದೀಪಗಳನ್ನ ಹಚ್ತಾ ಇರ್ತಾರೆ. ಇಲ್ಲಿ ಪೂಜೆ ಮಾಡ್ತೀವಿ ಅನ್ನೋರು ಕೂಡ ಈ ದೀಪನ ಹಚ್ಬೋದು. ಯಾಕೆ ಅಂದ್ರೆ ನೀವು ತಿಂಗಳಿಗೆ ಒಂದ್ಸಲ ಪೀರಿಯಡ್ ಆಗುತ್ತಲ್ಲ, ಅವಾಗಂತೂ 5 ದಿನ ನೀವು ಪೂಜೆ ಮಾಡಿರಂಗಿಲ್ಲ, ದೀಪ ಹಚ್ಚಿರಲ್ಲ. ಈ 365 ಬತ್ತಿ ದೀಪನ ಹಚ್ಚೋದ್ರಿಂದ ಅದು ಕೂಡ ನಾವು ಆ ದಿನಗಳಲ್ಲಿ ಕೂಡ ದೀಪನ ಬೆಳಗಿಸಿದಂಥ ಪುಣ್ಯ ಸಿಗ್ತದ. ಮುಖ್ಯ ಉದ್ದೇಶ ಇಷ್ಟೇ, 365 ಬತ್ತಿ ದೀಪನ ಹಚ್ಚೋದ್ರಿಂದ ನಾವು 365 ದಿನಗಳು ಕೂಡ ದೀಪನ ಹಚ್ಚಿದಷ್ಟು ಪುಣ್ಯ ಸಿಗ್ತದಂತ. ಯಾಕಂದ್ರೆ ಈ ಕಾರ್ತಿಕ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಕೂಡ ಹೇಳ್ತಾರೆ. ಅದು ಹೇಗೆ ಹಚ್ಚಬೇಕು ಮತ್ತೆ ಎಲ್ಲೆಲ್ಲಿ ಹಚ್ಚಬೇಕು ಅಂತಂದ್ರೆ, ನೀವು ಮನೆಯಲ್ಲೇ ಇಷ್ಟ ದೇವರು, ಕುಲದೇವರು ಅಲ್ಲಿ ಕೂಡ ಹಚ್ಬೋದು. ಇಲ್ಲಾಂದ್ರೆ ತುಳಸಿ ಹತ್ರ ಹಚ್ಬೋದು. ಇಲ್ಲಾಂದ್ರೆ ಉಸಿರಿಕಾಯಿ ಗಿಡ ಇರುತ್ತಲ್ಲ, ಅಲ್ಲಿ ಕೂಡ ಹಚ್ಬೋದು. ಇಲ್ಲ ನಿಮ್ಮ ಮನೆ ಹತ್ರ ಯಾವುದಾದ್ರೂ ದೇವಾಲಯಗಳಿರ್ತಾವಲ್ಲ, ಅಲ್ಲಿ ಕೂಡ ಹಚ್ಬೋದು. ಇಲ್ಲ ನೀವು ಕಾರ್ತಿಕ್ ಮಾಸಗ ನದಿ ಸ್ನಾನಕ್ಕೆ ಹೋಗ್ತಿರಲ್ಲ, ಅಲ್ಲಿ ಕೂಡ ಈ ದೀಪನ ಹಚ್ಬೋದು. ಹೇಗೆ ಹಚ್ಚಬೇಕು ಆಯ್ತಂದ್ರೆ, ಈಗ ಆಲ್ರೆಡಿ 365 ಬತ್ತಿ ರೆಡಿಮೇಡ್ ಸಿಗ್ತಾ ಇದೆ ನಿಮಗೆ, ಅದನ್ನು ಕೂಡ ತಂದ್ಕೋಬೋದು. ಇಲ್ಲ ನಮಗೆ ಹೊರಗಡೆ ಹೋಗೋಕೆ ಆಗೋದಿಲ್ಲ ಅಂದರೆ 365 ಬತ್ತಿಗಳನ್ನ ನಾವು ಮನೆಯಲ್ಲೇ ಹೇಗೆ ರೆಡಿ ಮಾಡ್ಕೋಬೇಕನ್ನೋದು ಲಾಸ್ಟ್ ಇಯರೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಲಿಂಕ್ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನ ನೀವು ನೋಡಿ ಆ ರೀತಿ ಕೂಡ ನೀವು ಮನೆಯಲ್ಲಿ ಮಾಡ್ಕೋಬೋದು. ನೀವು ಡೈಲಿ ಬತ್ತಿ ಹಚ್ತಾ ಇರ್ತೀರಲ್ಲ ದೀಪಗಳಿಗೆ, 1 2 ಅಂತ ಈ ಥರ ತಿಕ್ಕಿ ತಿಕ್ಕಿ 365 ಎಣಿಸಿ ಕೌಂಟ್ ಮಾಡಿ ಕೂಡ ಕಟ್ಬೋದು. ನೀವು ಯಾವಾಗ ಹಚ್ಬೇಕು ಅನ್ಕೊಂಡಿರ್ತೀರಲ್ಲ, ಸೋಮವಾರ ಆಗಲಿ, ಶುಕ್ರವಾರ ಆಗಲಿ, ಅಥವಾ ಏಕಾದಶಿ ದಿನ, ದ್ವಾದಶಿ ದಿನ, ಹುಣ್ಣಿಮೆ ದಿನ, ಆ ದಿನಗಳಲ್ಲಿ ನಮಗೆ ಅನುಕೂಲ ಇಲ್ಲ ಅಂದರೆ ಯಾವತ್ತೇ ದಿನ ಆಗಲಿ, ಈ ಕಾರ್ತಿಕ ಮಾಸ ಒಂದು ತಿಂಗಳು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಯಾವ ದಿನ ನಿಮಗೆ ಅನುಕೂಲ ಇರುತ್ತೋ ಆ ದಿನ ಒಂದು ದಿನ ಮುಂಚೆನೇ ನೀವು ಪ್ರಣತಿನ ತಂದ್ಕೋಬೇಕು. ಇದು ಮಣ್ಣಿನ ಪ್ರಣತಿಯಲ್ಲೇ ಈ ದೀಪನ ಹಚ್ಬೇಕು. ಎರಡು ಪ್ರಣತಿ ತಂದ್ಕೊಂಡ್ರೆ ಚೆನ್ನಾಗಿ, ಯಾಕಂದ್ರೆ ಒಂದು ಪ್ರಣತಿ ಕೆಳಗಡೆ ಇಡಬಾರ್ದು ಅಂತಾರಲ್ಲ, ಒಂದ್ರ ಮೇಲೆ ಒಂದಿಡೋದಕ್ಕೆ ಎರಡು ತಗೊಳ್ಳಿ. ಫಸ್ಟ್ ಹೊಸಾವ್ ತಂದಿದ್ರೆ ನೀವು ನೀರಲ್ಲಿ ನೆನೆ ಹಾಕಿ ಸ್ವಲ್ಪ ಹೊತ್ತು ಒಂದು ತಾಸು ಆದ್ಮೇಲೆ ತೆಗೆದು ಆರಿಡ್ಬೇಕು. ಈ ಬತ್ತಿಗಳನ್ನ ಏನ್ ತಂದಿರ್ತೀರಲ್ಲ, ಇದು ತುಪ್ಪದ ಬತ್ತಿಯಲ್ಲೇ ಹಚ್ಚಿದ್ರೆ ತುಂಬಾ ಚೆನ್ನಾಗಿ. ಹಾಗಾಗಿ ನೀವು ತುಪ್ಪನ ಕರಗಿಸಿ ಡೈರೆಕ್ಟ್ ಒಲೆ ಮೇಲೆ ಇಡ್ಲಾರ್ದಂಗ ಬಿಸಿನೀರು ಕಾಸಿ ಬಿಸಿನೀರಿನಲ್ಲಿ ಒಂದು ಬಟ್ಲ ಏನಾದರೂ ಹಾಕಿ ಅದರಲ್ಲಿ ತುಪ್ಪ ಹಾಕಿದ್ರೆ ಕರಗಿ ಬಿಡುತ್ತಲ್ಲ, ಅದನ್ನ ನೀವು ಒಂದಿನ ಬಿಫೋರೇ ಎಲ್ಲ ತುಪ್ಪ ಬತ್ತಿ ಮೇಲೆ ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ನೀವು ಮಾರನೇ ದಿನ ದೀಪ ಹಚ್ಚಿದ್ರು ಕೂಡ ಚೆನ್ನಾಗಿ ಅದು ಎಲ್ಲ ಉರಿಯೋವರೆಗೂ ಶಾಂತಿ ಆಗೋದಿಲ್ಲ. ಹೂಗಳನ್ನು ತಂದಿಟ್ಕೊಳ್ಳಿ. ಎಲೆ, ಅಡಿಕೆ, ದಕ್ಷಿಣೆ, ನೈವೇದ್ಯಕ್ಕಾಗಿ ಕೂಡ ಹಣ್ಣುಗಳನ್ನು ತಗೋಬೋದು. ಹೆಸರು ಬೇಳೆ ಆಗಲಿ ನೆನೆಸಿ ಇಡೋದು ನೈವೇದ್ಯಕ್ಕೆ, ಇಲ್ಲಾಂದ್ರೆ ಪುಳಿಯೋಗರೆ ಆಗಲಿ, ಇವುಗಳನ್ನು ಕೂಡ ಮಾಡ್ಬೋದು. ಅವುಗಳನ್ನ ಮಾಡ್ತಾರಂದ್ರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಈಗ ಹೆಸರು ಕಾಳು ನಾವು ಕುದಿಸಿ ಮಾಡಿವಂದ್ರೆ ಒಂದೊಂದು ಕಾಳು ಅಂದ್ರೆ ಒಂದು ಇಷ್ಟೇ ಇಟ್ಟರು ಸತೆ ಅದರಲ್ಲಿ ಕೂಡ ಎಷ್ಟು ನೂರಾರು ಕಾಳು ಇರ್ತಾವ. ಪುಳಿಯೋಗರೆ ಮಾಡಿದ್ರು ಕೂಡ ಒಂದು ಬಟ್ಲ ಪುಳಿಯೋಗರೆ ನೈವೇದ್ಯ ಇಟ್ಟಿವಂದ್ರೆ ಒಂದೊಂದು ಕಾಳು ಕೂಡ ಒಂದೊಂದು ದಿನ ನಾವು ನೈವೇದ್ಯ ಇಟ್ಟಂಗ, 365 ಬತ್ತಿಗೆ 365 ನೈವೇದ್ಯ ಮಾಡಿದಂಗ ಅಂತ ಕೂಡ ಪುಳಿಯೋಗರೆ ಅಥವಾ ಹೆಸರು ಕಾಳು ಕೂಡ ಇಡ್ತಾರೆ. ನಿಮ್ಗೆ ಆಗಿಲ್ಲ ಅಂದರೆ ಇಷ್ಟು ಬೆಲ್ಲ, ಕಡಲೆ, ಸಕ್ಕರೆ ಅಥವಾ ಹಣ್ಣು ಯಾವುದಾದ್ರೂ ಒಂದು ನೈವೇದ್ಯಕ್ಕಾಗಿ ತಗೊಳ್ಳಿ. ಇವೆಲ್ಲನೂ ನೀವು ಒಂದಿನ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಡೇ ನೀವು ಮಾರ್ನಿಂಗ್ ಆದರೆ ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮುಂಚೆ ಹಚ್ಚಬೇಕು, ಇಲ್ಲ ಅಂದರೆ ಸಾಯಂಕಾಲ ಸೂರ್ಯ ಅಸ್ತ ಆಗುತ್ತಲ್ಲ ಅವಾಗ ಹಚ್ಬೇಕು. ನೀವು ಮನೆಯಲ್ಲೇ ಅಥವಾ ದೇವಾಲಯಗಳಲ್ಲೇ ಹಚ್ಚೋದಾಯ್ತಂದ್ರೆ ನೀವು ಎಲ್ಲಿ ತುಳಸಿ ಮುಂದೆ ಹಚ್ತೀರೋ ಎಲ್ಲಿ ಹಚ್ತೀರೋ ಅಲ್ಲಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ಹಾಕಿ ಚೆನ್ನಾಗಿ ಸಾರಿಸಿ ಅಲ್ಲೊಂದು ಅಷ್ಟದಳ ಪದ್ಮ ರಂಗೋಲಿ ಹಾಕ್ಕೋಬೇಕು. ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ ಹೂವು ಏರಿಸಿ ಚಂದ ಅಲಂಕಾರ ಮಾಡ್ಕೋಬೇಕು. ಅದಾದಮೇಲೆ ನೀವು ಬತ್ತಿ ಪ್ರಣತಿ ಏನು ತಗೊಂಡಿರ್ತೀರಲ್ಲ, ಆ ಪ್ರಣತಿಗೂ ಕೂಡ ಸುತ್ತ ಅರಿಶಿಣ ಕುಂಕುಮ ಗಂಧದಿಂದ ಹಚ್ಚಿ ನೀವು ನೆನೆಸಿಟ್ಟಿರುವಂತಹ ಬತ್ತಿಗಳನ್ನು ಆ ಪ್ರಣತಿಯಲ್ಲಿಟ್ಟು ಒಂದರ ಮೇಲೆ ಒಂದಿಡಬೇಕು. ಆ ಪ್ರಣತಿಗಳನ್ನು ಅಲ್ಲಿ ರಂಗೋಲಿ ಹಾಕಿರ್ತಾರಲ್ಲ ಮಧ್ಯದಲ್ಲಿ ಇಡಬೇಕು. ಅದ್ರ ಮುಂದ್ಗಡೆ ನೀವು ಎಲೆ, ಅಡಿಕೆ, ದಕ್ಷಿಣೆ, ಹೂವು ಮತ್ತು ಹಣ್ಣು ನೈವೇದ್ಯಕ್ಕಾಗಿ ಏನು ಮಾಡಿರ್ತಾರಲ್ಲ ಅವೆಲ್ಲ ಇಟ್ಟು ಏಕಹಾರತಿಯಿಂದ ಆ ದೀಪನ ಬೆಳಗಿಸ್ಬೇಕು. ಬೆಳಗಿಸಾದ್ಮೇಲೆ ಊದಿನ ಕಡ್ಡಿಯಿಂದ ಬೆಳಗಿ ಧೂಪ್ ಸ್ಟಿಕ್ಸ್ ಇರ್ತಾವಲ್ಲ, ಆ ಧೂಪ್ ಸ್ಟಿಕ್ಸ್ನ ಹಚ್ಚಿ ಅಲ್ಲಿಡಬೇಕು. ದೀಪಂ ಧೂಪಂ ನೈವೇದ್ಯಂ ಸಮರ್ಪಯಾಮಿ ಅಂತೇಳಿ ನೀವು ಎಲ್ಲ ಅಲ್ಲಿ ಏನು ನೈವೇದ್ಯಕ್ಕೆ ಇಟ್ಟಿರ್ತಾರಲ್ಲ ಅದನ್ನು ತೋರಿಸಿ ಕೈಯಲ್ಲಿ ಸ್ವಲ್ಪ ಅಕ್ಷತನ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇತ್ತಂದರೆ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಆ ದೀಪಕ್ಕೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಈಗ ನೀವು ಒಳೆ ಹತ್ರ ಹಚ್ಚೋದಾಗಿತ್ತು ಅಂತಂದರೆ, ಈಗ ಒಳೆ ಸ್ನಾನಕ್ಕೆ ಹೋಗಿರ್ತೀವಿ ನದಿ ಸ್ನಾನಕ್ಕೆ, ಅವಾಗ ಕೂಡ ಈ 365 ಬತ್ತಿ ದೀಪನ ಹಚ್ಬೋದು. ಅಲ್ಲಿ ಅಷ್ಟೇ, ನೀವು ಎಲ್ಲಿ ಗಂಗಮ್ಮ ಪೂಜೆ ಅಂತೂ ಹೇಗೋ ಮಾಡೇ ಮಾಡ್ತಿರಲ್ಲ ಒಳೆ ಸ್ನಾನ ಆದಮೇಲೆ, ಆ ಪೂಜೆ ಮಾಡಿದ ಪಕ್ಕದಲ್ಲೇ ಅಲ್ಲಿ ಕೂಡ ಸ್ವಲ್ಪ ಚೆನ್ನಾಗಿ ಅಂದ್ಕೊಂಡು ಸೇಮ್ ಇದೇ ರೀತಿ ಸ್ವಲ್ಪ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕಿ ಬತ್ತಿ ಇಟ್ಟು ಪೂಜೆ ಮಾಡಿ ನೈವೇದ್ಯಕ್ಕೆ ಏನಿಟ್ಟು ಒಯ್ಬೋದು. ಕೆಲವರಾದರೆ ಕಾಯಿ ಹೊಡಿತಾರೆ, ಕಾಯಿ ಕೂಡ ಹೊಡಿಬೋದು. ಈಗ ನಾವು ದೀಪ ಹಚ್ಚಬೇಕು ಅಂತೇಳಿ ಬೇರೆ ಯಾರೋ ಹಚ್ಚಿರುವ ದೀಪನ ಆ ಕಡೆ ಈ ಕಡೆ ಸೈಡ್ ದೊಬ್ಬಿ ನಮ್ಮ ದೀಪ ಒಂದೇ ಹಚ್ತೀವಲ್ಲ, ಆ ಥರ ಮಾಡಬಾರ್ದು. ಎಲ್ಲಿ ಪ್ಲೇಸ್ ಇರ್ತದೋ ಅಲ್ಲೇ ಹಚ್ಚಿ. ಎಲ್ಲಿಲ್ಲ ಅಂದರೆ ನಿಮ್ಮ ಮನೆ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತಲ್ಲ, ಅಲ್ಲೇ ಹಚ್ಬೋದು. ಇಲ್ಲ ನಿಮ್ಮ ಇಷ್ಟ ದೇವರು ಕುಲದೇವರು ಅಲ್ಲಿ ಕೂಡ ಹಚ್ಬೋದು.
ಈಗಂತೂ ದೇವಾಲಯಗಳಲ್ಲಿ ಪ್ರತಿಯೊಂದು ದೇವಾಲಯದಲ್ಲಿ ಕೂಡ ಈ ಕಾರ್ತಿಕ ಮಾಸ ಒಂದು ತಿಂಗಳು ನೀವು ದೀಪ ಹಚ್ಚೋದಕ್ಕಂತಾನೆ ಇಟ್ಟಿರ್ತಾರೆ, ಅಲ್ಲಿ ಕೂಡ ಹೋಗಿ ದೀಪ ಹಚ್ಬೋದು. ಇನ್ನು ಕಾರ್ತಿಕ ಮಾಸದಲ್ಲಿ ವನಭೋಜನಕ್ಕೆ ಕೂಡ ಹೋಗ್ತಾರಲ್ಲ, ಅಲ್ಲಿ ಕೂಡ ದಾಮೋದರನ ಪೂಜೆ ಮಾಡ್ತಾರೆ, ಉಸಿರಿಕಾಯಿ ಗಿಡದ ಪೂಜೆ ಮಾಡ್ತಾರಲ್ಲ, ಅಲ್ಲಿ ಗಿಡದಲ್ಲಿ ಕೂಡ ಈ 365 ದೀಪನ ಹಚ್ಬೋದು. ಈ ಕಾರ್ತಿಕ ಮಾಸದಲ್ಲಿ ಒಂದು ದಿನ ಆಗಲಿ ಅಥವಾ ಸೋಮವಾರ ಸೋಮವಾರ ಬರುತ್ತಲ್ಲ, ಪ್ರತಿ ಸೋಮವಾರ ಆಗಲಿ, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮನೆಯವರು ಯಾರಾದರೂ ಬೇರೆ ಊರಲ್ಲಿರ್ತಾರ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೂಡ ಅವ್ರ ಹೆಸರಲ್ಲಿ ಕೂಡ ಈ ಒಂದು ದೀಪನ ಬೆಳಗಿಸ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ ಕೂಡ ಈ ದೀಪನ ಬೆಳಗಿಸ್ಬೋದು. ಈಗ ನೋಡ್ರಿ, ಯಾರಿಗೆ ಹಸಿವಾದರೆ ಅವರೇ ಊಟ ಮಾಡ್ತೀವಲ್ಲ, ಹಾಗಾಗಿ ಸಾಧ್ಯವಾದಷ್ಟು ಯಾರ್ದವರೇ ಅವ್ರವ್ರ ದೀಪನ ಬೆಳಗಿಸಿದ್ರೆ ತುಂಬಾನೇ ವಿಶೇಷ ಫಲ. ಕಾರ್ತಿಕ ಮಾಸದಲ್ಲಿ ತುಳಸಿಗೆ ತುಂಬಾನೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದು ಯಾಕೆ ಮತ್ತೆ ನಾವು ಈ ಒಂದು ತಿಂಗಳ ತುಳಸಿ ಪೂಜೆ ಮಾಡ್ತೀವಿ, ವಿಶೇಷವಾಗಿ ದ್ವಾದಶಿ ಎಂದು ತುಳಸಿ ವಿವಾಹ ಅಂತ ಕೂಡ ಪೂಜೆ ಮಾಡ್ತೀವಿ. ಅವತ್ತಾಗಿಲ್ಲ ಅಂದ್ರೆ ಹುಣ್ಣಿಮೆ ದಿನ ಕೂಡ ಮಾಡ್ತೀವಿ. ಅದು ಹೇಗೆ ಮತ್ತೆ ಯಾಕೆ ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ 4 ಮಂದಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈಗ ಹೈಪ್ ಅಂತ ಆಪ್ಷನ್ ಕೂಡ ಬಂದಿದೆ, ಹೈಪ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.